ಎಸ್, ಓಕೆ ವಿದ್ಯಾರ್ಥಿಗಳೇ, ಇದು ನಿಮ್ಮ Gurudhyana academy Jigali. ನಾನು ನಿಮ್ಮ MK ಸ್ವಾಮಿ ಸರ್. ನೋಡಿ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಿಮ್ಮ morarji entrance examಗೆ ಸಂಬಂಧಪಟ್ಟಂತೆ ಗಣಿತ ವಿಷಯದ ಮೇಲೆ ಯಾವ ರೀತಿ ಕ್ವಶನ್ಗಳನ್ನ ಕೇಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, Gurudhyana academy Jigali ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಈ ಬೇಸಿಗೆ ರಜದಲ್ಲಿ ನಿಮಗೆ ವಿಶೇಷವಾದಂಥ ಒಂದು ಬೇಸಿಗೆ ಶಿಬಿರ ಇರುತ್ತೆ. ಈ ಬೇಸಿಗೆ ಶಿಬಿರದಲ್ಲಿ ನವೋದಯ ಮತ್ತು ಸೈನಿಕ ಶಾಲೆಗಳ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಕೋಚಿಂಗ್ ಅನ್ನ ನಿಮಗೆ ನೀಡಲಾಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಈ ಒಂದು ಸಮ್ಮರ್ ಹಾಲಿಡೇಸ್ನಲ್ಲಿ ನಡೀತಕ್ಕಂಥ ಈ ಒಂದು ಕೋಚಿಂಗ್ನಲ್ಲಿ ನೀವು ಭಾಗವಹಿಸಬಹುದು. ವಿತ್ ರೆಸಿಡೆನ್ಷಿಯಲ್, ವಿತೌಟ್ ರೆಸಿಡೆನ್ಷಿಯಲ್, ವಸತಿ ಸಹಿತ ಮತ್ತು ವಸತಿ ರಹಿತ ಎರಡು ರೀತಿಯ ತರಬೇತಿಗೆ ಅವಕಾಶ ಇರುತ್ತೆ. ವಿತ್ ರೆಸಿಡೆನ್ಷಿಯಲ್ ಬೇಕು ಅಂದ್ರೆ ಲಿಮಿಟೆಡ್ ಸೀಟ್ ಇರುತ್ತೆ. ಹಾಸ್ಟೆಲ್ ಬೇಕು ಅಂತಕ್ಕಂಥ ವಿದ್ಯಾರ್ಥಿಗಳು 9008585436 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೋಬಹುದು. ಮತ್ತೆ ಆನ್ಲೈನ್ ಕೋಚಿಂಗ್ ಬೇಕು ಅಂದ್ರೂ ಸಹ ನಿಮಗೆ ಸಿಗುತ್ತೆ. ನವೋದಯ ಮತ್ತು ಸೈನಿಕ ಶಾಲೆಗಳ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಆನ್ಲೈನ್ ಕ್ಲಾಸಸ್ ಸಹ ನಮ್ಮ Gurudhyana academy Jigali ಆ್ಯಪ್ನಲ್ಲಿ ನಿಮಗೆ ಡೈಲಿ ಕ್ಲಾಸಸ್ಗಳು ಇರ್ತವು. ಬೇಕಂದ್ರೆ ಅದನ್ನು ತಗೋಬೋದು. ಈ ಒಂದು ಕೋಚಿಂಗ್ ಬೇಸಿಗೆಯಲ್ಲಿ ನಡೀತಕ್ಕಂಥ ಈ ಒಂದು ಕೋಚಿಂಗ್ಗೆ 4 ಮತ್ತು 5ನೇ ತರಗತಿಯಲ್ಲಿ, ಅಂದ್ರೆ ಈಗ 3ನೇ ಕ್ಲಾಸ್ ಪಾಸ್ ಆಗಿ 4ನೇ ಕ್ಲಾಸಿಗೆ ಬರ್ತಾ ಇರ್ತಕ್ಕಂಥವ್ರು ಮತ್ತು 4ನೇ ಕ್ಲಾಸ್ ಪಾಸ್ ಆಗಿ 5ನೇ ಕ್ಲಾಸಿಗೆ ಬರ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಕೋಚಿಂಗ್ನಲ್ಲಿ ನೀವು ಭಾಗವಹಿಸಬಹುದು. ಓಕೆ, ಈ ವಿಡಿಯೋದಲ್ಲಿ ನಿಮಗೆ morarji entrance examನಲ್ಲಿ ಗಣಿತದ ಮೇಲೆ ಯಾವ ರೀತಿ ಕ್ವಶನ್ಗಳು ಬರ್ತಾವೋ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಬ್ಸರ್ವ್ ಮಾಡಿ. ಕ್ವಶನ್ ನಂಬರ್ 1, 7 kg 350 gram, ಇದನ್ನು ಗ್ರಾಮ್ಗಳಾಗಿ ಪರಿವರ್ತಿಸಿದಾಗ ನೋಡಿ, 7 kg 350 gram, 7 kg 350 gram, 7 kg 350 gram. ಇಲ್ಲಿ ನೋಡಿ, 7 kg ಮತ್ತೆ 350 ಗ್ರಾಮ್, ಇದನ್ನ ಕಂಪ್ಲೀಟ್ ಗ್ರಾಮ್ಗಳಾಗಿ ಪರಿವರ್ತಿಸಿದಾಗ ಅದು ಯಾವ ಆಯ್ಕೆ ಸರಿಯಾಗಿರುತ್ತೆ ಅಂತ ಕೇಳ್ತಾ ಇದಾರೆ. ನೋಡಿ, ಇಲ್ಲಿ 7 kg, ಇಲ್ಲಿ 1 kg ಅಂದ್ರೆ ಎಷ್ಟು ಗ್ರಾಮ್ ಅಂತ ಗೊತ್ತಿರತ್ತೆ ನಿಮಗೆ. 1 kg ಅಂದ್ರೆ ಅದು 1000 ಗ್ರಾಮ್ಗೆ ಸಮನಾಗಿರುತ್ತೆ, 1000 ಗ್ರಾಮ್ಗೆ ಸಮನಾಗಿರುತ್ತೆ. ಹಾಗಾಗಿ 7 kg ಅಂದ್ರೆ ಅದು 7000 ಗ್ರಾಮ್ ಆಗಿರುತ್ತೆ, 7000 ಗ್ರಾಮ್ ಆಗಿರುತ್ತೆ. ಮತ್ತೆ ಪ್ಲಸ್ ಇಲ್ಲಿ 350 ಗ್ರಾಮ್ ಇದೆ, ಅದನ್ನ 350 ಗ್ರಾಮ್ ಅನ್ನ ಬರ್ಕೊಳ್ಳಿ. ಇವೆರಡನ್ನು ಕೂಡಿ ಅಲ್ಲಿಗೆ 7350 ಗ್ರಾಮ್ ಆಗಿರುತ್ತೆ, 7350 ಗ್ರಾಮ್ ಆಗಿರುತ್ತೆ. 7 kg 350 ಗ್ರಾಮ್ಗಳನ್ನ ಕಂಪ್ಲೀಟ್ ಗ್ರಾಮ್ನಲ್ಲಿ ಬರೆದಾಗ ಅದು 7350 ಗ್ರಾಮ್ ಆಗಿರುತ್ತೆ. Option B right answer, option B right answer. ಈ ತರದ ಒಂದು ಕ್ವಶನ್ ಇದ್ದೇ ಇರುತ್ತೆ.
ಕೆಜಿಯಿಂದ ಗ್ರಾಮಿಗೆ ಪರಿವರ್ತನೆ ಮಾಡೋದು, ಮತ್ತೆ ಕಿಲೋಮೀಟರ್ ಇಂದ ಮೀಟರ್ಗೆ ಪರಿವರ್ತನೆ ಮಾಡೋದು, ಲೀಟರ್ ಇಂದ ಮಿಲಿ ಲೀಟರ್ಗೆ ಪರಿವರ್ತನೆ ಮಾಡೋದು, ಈ ತರದ ಕ್ವಶನ್ ಮಸ್ಟ್ ಅಂಡ್ should ಒಂದು ಅಥವಾ ಎರಡು ಇರುತ್ತೆ. ನೋಡಿ, ಪ್ರಾಕ್ಟೀಸ್ ಮಾಡಿ. ಕ್ವಶನ್ ನಂಬರ್ 2, ಚೌಕಾಕಾರದ ಕೊಠಡಿಯ ಉದ್ದ 60 ಮೀಟರ್, ಅದರ ವಿಸ್ತೀರ್ಣ ಎಷ್ಟು? ಒಂದು ಚೌಕಾಕಾರದ ಕೊಠಡಿಯ ಉದ್ದ 60 ಮೀಟರ್ ಇದ್ದರೆ ಆ ಚೌಕಾಕಾರದ ಕೊಠಡಿಯ ವಿಸ್ತೀರ್ಣ ಕೇಳ್ತಾ ಇದಾರೆ. ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಬೇಕು ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಚೌಕದ ವಿಸ್ತೀರ್ಣ ಬೇಕು ಅಂದ್ರೆ, ಚೌಕದ ವಿಸ್ತೀರ್ಣ ಬೇಕಪ್ಪ ಅಂದ್ರೆ ಉದ್ದ ಇಂಟು ಉದ್ದ, ಬದಿ ಇಂಟು ಬದಿ, ಬಾವು ಇಂಟು ಬಾವು, ಉದ್ದ ಇಂಟು ಉದ್ದ, ಈ ಒಂದು ಸೂತ್ರದ ಪ್ರಕಾರ ಮಾಡಿದ್ರೆ ಚೌಕದ ವಿಸ್ತೀರ್ಣ ಸಿಗುತ್ತೆ. ಓಕೆ, ಚೌಕದ ಉದ್ದ ಎಷ್ಟಿದೆ? 60 ಮೀಟರ್, 60 ಇಂಟು 60. ಓಕೆ, ಆರ್ ಆರ್ಲೆ 36, ಈ ಸೊನ್ನೆಗೆ ಈ ಸೊನ್ನೆ, ಈ ಸೊನ್ನೆಗೆ ಈ ಸೊನ್ನೆ, 3600 ಚದರ ಮೀಟರ್. ವಿಸ್ತೀರ್ಣವನ್ನ ಚದರದಲ್ಲಿ ಹೇಳ್ಬೇಕು. ಇಲ್ಲಿ ಮೀಟರ್ ಇರೋದ್ರಿಂದ ಮೀಟರ್ ಆಗಿರುತ್ತೆ, ಚದರ ಮೀಟರ್. ಅದನ್ನೇ ಸ್ಕ್ವೇರ್ ಮೀಟರ್ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಚದರ ಅಂದ್ರೆ square, square metre 3600 square metre. Option B right answer, option B right answer. ಈ ತರದೊಂದು ಕ್ವಶನ್ ಇರುತ್ತೆ, ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 3, 37,946ಗೆ ಎಷ್ಟನ್ನು ಸೇರಿಸಿದರೆ 91,643 ಆಗುತ್ತದೆ? ನೋಡಿ, 37,946ಕ್ಕೆ ಎಷ್ಟನ್ನ ಸೇರಿಸಿದ್ರೆ ಅದು 91,643 ಆಗುತ್ತದೆ ಅಂತ ಕೇಳ್ತಿದ್ದಾರೆ. ವೆರಿ ಸಿಂಪಲ್ ನೋಡಿ, ಈಗ ಈ ಒಂದು ಸಂಖ್ಯೆಗೆ ಮತ್ತೊಂದು ಸಂಖ್ಯೆ ಯಾವ್ದಿದೆ ಗೊತ್ತಿಲ್ಲ. 37,946ಕ್ಕೆ ಯಾವ ಸಂಖ್ಯೆಯನ್ನ ಸೇರಿಸಿದ್ರೆ 91,643 ಬರ್ತಾ ಐತೆ ಅಂತ ತಾನೆ. ಈಗ ಈ ಸಂಖ್ಯೆ ಮತ್ತು ಇನ್ನೊಂದು ಸಂಖ್ಯೆ ಸೇರಿದಾಗ ಈ ಸಂಖ್ಯೆ ಬಂದಿದೆ ಅಲ್ಲ, ಹಾಗಾಗಿ ಎರಡು ಸಂಖ್ಯೆಗಳ ಮೊತ್ತದಲ್ಲಿ ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನ ಕಳೀರಿ, 37,946. ಎರಡು ಸಂಖ್ಯೆಗಳ ಮೊತ್ತದಲ್ಲಿ ಅವ್ರು ಕೊಟ್ಟಿರುವ ಒಂದು ಸಂಖ್ಯೆಯನ್ನ ಮೈನಸ್ ಮಾಡಿ ಕಳೆಯಿರಿ, ಅವಾಗ ನಾವು ಸೇರಿಸಬೇಕಾದ ಸಂಖ್ಯೆ ಯಾವ್ದಂತ ಗೊತ್ತಾಗತ್ತೆ. ಎಸ್, 13ರಲ್ಲಿ 6 ಹೋದ್ರೆ, 13ರಲ್ಲಿ 6 ಹೋದ್ರೆ 7. ಓಕೆ, ನೆಕ್ಸ್ಟ್ ಮತ್ತೆ 13ರಲ್ಲಿ 4 ಹೋದ್ರೆ 9. ನೆಕ್ಸ್ಟ್ 15ರಲ್ಲಿ 9 ಹೋದ್ರೆ 6. ನೆಕ್ಸ್ಟ್ 10ರಲ್ಲಿ 7 ಹೋದ್ರೆ 3. ನೆಕ್ಸ್ಟ್ 8ರಲ್ಲಿ 3 ಹೋದ್ರೆ 5.
53,697, 53,697, option A right answer. Okay, 37,946ಕ್ಕೆ 53,697ನ್ನ ಸೇರಿಸಿದ್ರೆ ಅದು 91,643 ಆಗಿರುತ್ತೆ. ಅರ್ಥ ಆಯ್ತಲ್ಲ? ಈ ತರದ್ದೊಂದು ಕ್ವಶನ್ ಇರುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 4, ಈ ಸಂಖ್ಯೆಯನ್ನು ಅಲ್ಪ ವಿರಾಮ ಚಿಹ್ನೆ ಉಪಯೋಗಿಸಿ ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಯಾವ ಸಂಖ್ಯೆಯನ್ನ? 65,718. ಈ ಸಂಖ್ಯೆಯನ್ನ ಅಲ್ಪ ವಿರಾಮ ಚಿಹ್ನೆಯನ್ನ ಉಪಯೋಗಿಸಿ ಸಂಖ್ಯೆಯಲ್ಲಿ ಬರಿಬೇಕಂತೆ. ಈ ತರದೊಂದು ಕ್ವಶನ್ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ನೀವು? ಇಲ್ಲಿ ಏನ್ ಹೇಳ್ತಿದಾರೆ? 65,000 ಫಸ್ಟ್ ಬರೀರಿ, 65,000 65,700 ಬಿಡಿ 10 100 718 ಬಿಡಿ 10 18. ಎಸ್, ಇದೇ ತರ ನೀವು ಇದೇ ತರ ಮೆಥಡ್ ಅನ್ನ ಯೂಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ, ಪರ್ಫೆಕ್ಟ್ ಆಗಿ ಮಾಡ್ತೀರಾ. ಎಸ್, ಈ ಕೂಡಿ 8 1 7 5 6. ಎಸ್, ಈಗ ಅಲ್ಪ ವಿರಾಮ ಚಿಹ್ನೆಯನ್ನ ಹಾಕಿ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಫಸ್ಟ್ 3 ಅಂಕಿಗಳಾದ್ಮೇಲೆ ಕಾಮವನ್ನ ಅಲ್ಪ ವಿರಾಮ ಚಿಹ್ನೆಯನ್ನ ಹಾಕ್ತೀವಿ. ಆಮೇಲೆ ಎರಡೆರಡು ಅಂಕಿಗೆ ಬಿಡಿ 10 100 ಇಲ್ಲಿ, ಆಮೇಲೆ ಎರಡು ಅಂಕಿಗೆ ಹಾಕ್ತಿವಿ. 65,718, 65,718, ಆಪ್ಷನ್ ಡಿ ರೈಟ್ ಆನ್ಸರ್. ಈ ತರದೊಂದು ಕ್ವಶನ್ ಇರುತ್ತೆ. ಸಂಖ್ಯೆಯಲ್ಲಿ ಕೊಟ್ಟು ಅದನ್ನ ಅಕ್ಷರ ರೂಪದಲ್ಲಿ ಬರೀರಿ ಅಂತ ಕೇಳ್ಬೋದು, ಅಥವಾ ಈ ರೀತಿ ಅಕ್ಷರ ರೂಪದಲ್ಲಿ ಕೊಟ್ಟು ಅದನ್ನ ಸಂಖ್ಯೆಯಲ್ಲಿ ಬರೀರಿ ಅಂತ ಕೇಳ್ಬೋದು. ಈ ತರದ ಒಂದು ಕ್ವಶನ್ ಇರುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 5, 3746 ಇಂಟು 23 ಗುಣಾಕಾರ, ಮಲ್ಟಿಪ್ಲಿಕೇಶನ್ ಮಾಡೋದು. ಈ ತರದ ಒಂದು ಕ್ವಶನ್ ಇರುತ್ತೆ ಸಿಂಪಲ್ ಆಗಿ. ಏನು? 3746ನ್ನು 23ರಿಂದ ಗುಣಿಸಿದಾಗ, ಎಸ್, 23 ಮಗ್ಗಿ ಬಂದ್ರೆ ಡೈರೆಕ್ಟ್ ಆಗಿ ಗುಣಿಸ್ಬೋದು. ಇಲ್ಲಪ್ಪ ಬರಲ್ಲ ಅಂದ್ರೆ 3 ಮಗ್ಗಿ 2 ಮಗ್ಗಿ ಬರುತ್ತಲ್ಲ, ಒಂದೊಂದೇ ಡಿಜಿಟ್ ಗುಣಿಸ್ಬೋದು. 3 6 18, 18ಕ್ಕೆ 8 ದಶಕ 1, 3 4 12, 12 1 13ಕ್ಕೆ 3 ದಶಕ 1, 7 3 3 7 21, 21 1 22ಕ್ಕೆ 2 ದಶಕ 2, 3 3 9, 9 2 11, 11ಕ್ಕೆ 11. ಎಸ್, ಈಗ ಬಿಡಿ ಸ್ಥಾನದಿಂದ ಕಂಪ್ಲೀಟ್ ಆಯ್ತು. ಹತ್ರ ಸ್ಥಾನದಿಂದ ಗುಣಿಸ್ತದೀವಿ, ಹಾಗಾಗಿ ಬಿಡಿ ಸ್ಥಾನವನ್ನ ಖಾಲಿ ಬಿಡಬೇಕು, ಹತ್ರ ಸ್ಥಾನದಿಂದ ಬರಿತಾ ಹೋಗ್ಬೇಕು. 2 6 12ಕ್ಕೆ 2 ದಶಕ 1, 2 4 8, 8 1 9. ನೆಕ್ಸ್ಟ್ 2 7 14ಕ್ಕೆ 4 ದಶಕ 1, 2 3 6, 6 1 7. ಓಕೆ, ನೆಕ್ಸ್ಟ್ ಈಗ 8ಕ್ಕೆ 8, 3 2 5, 9 2 11, ದಶಕ 1, 4 2 6, 7 1 8, 86,158, 86,158, option C right answer. Okay, ಈ ತರ ಸಿಂಪಲ್ ಆಗಿ ಇರುತ್ತೆ. ಒಂದು ಗುಣಾಕಾರ ಇರುತ್ತೆ, ಒಂದು ಭಾಗಾಕಾರನ ಇರುತ್ತೆ, ಅಡಿಷನ್ ಕೂಡೋದಿರುತ್ತೆ, ಕಳೆಯೋದಿರುತ್ತೆ, ಮತ್ತೆ ದಶಮಾಂಶವನ್ನ ಭಿನ್ನರಾಶಿ ಮಾಡೋದು, ಭಿನ್ನರಾಶಿಯನ್ನ ದಶಮಾಂಶಕ್ಕೆ ಮಾಡೋದು ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ already. Okay, next question number 6. ಒಬ್ಬ ಉದ್ಯೋಗಿಯು ಕಾರ್ಖಾನೆಯೊಳಕ್ಕೆ 8:20 AM ಗೆ ಕೆಲಸಕ್ಕಾಗಿ ಹೋಗುತ್ತಾನೆ. ಕೆಲಸ ಮುಗಿಸಿ 3:20 PM ಗೆ ಕಾರ್ಖಾನೆಯಿಂದ ಹೊರಗೆ ಬರುತ್ತಾನೆ. ಆದರೆ ಅವನು ಕೆಲಸ ಮಾಡಿದ ಅವಧಿ ಎಷ್ಟು? ಎಸ್, ಒಬ್ಬ ಉದ್ಯೋಗಿ ಬೆಳಗ್ಗೆ 8:20ಕ್ಕೆ ಕೆಲಸಕ್ಕೆ ಜಾಯಿನ್ ಆಗ್ತಾನೆ, ಕೆಲಸಕ್ಕೆ ಹೋಗ್ತಾನೆ. ಕೆಲಸ ಮುಗಿಸಿ 3:20ಕ್ಕೆ ಹೊರಗೆ ಬಂದ್ರೆ ಅವ್ನು ಟೋಟಲ್ ಎಷ್ಟು ತಾಸು ಕೆಲಸ ಮಾಡಿದ ಅಂತ ಕೇಳ್ತಿದ್ರೆ, ಇಲ್ಲಿ ನೋಡಿ, ಕೆಲಸಕ್ಕೆ ಜಾಯಿನ್ ಆದ ಅಂದ್ರೆ ಕೆಲಸ ಸ್ಟಾರ್ಟ್ ಮಾಡಿದ ಅವಧಿ ಅಂದ್ರೆ ಟೈಮ್ ಕೊಟ್ಟಿದ್ದಾರೆ 8:20 AM. ಇದು ಕೆಲಸ ಆರಂಭದ ಟೈಮ್ ಕೊಟ್ಟಿದ್ದಾರೆ, ಆರಂಭ. ಮತ್ತೆ ಮುಕ್ತಾಯ, ಕೆಲಸವನ್ನ ಮುಗಿಸಿದ್ದು ಕೊಟ್ಟಿದ್ದಾರೆ, ಮುಕ್ತಾಯದ ಸಮಯವನ್ನು ಸಹ ಕೊಟ್ಟಿದ್ದಾರೆ, ಟೈಮ್ ಅನ್ನ. ಎಂಡ್ ಆಗಿದ್ದು 3:20 PM ಗೆ. ಹಂಗಾದ್ರೆ ಟೋಟಲ್ ಎಷ್ಟು ಅವರ್ ಅವ್ನು ಕೆಲಸ ಮಾಡಿದ? ಇಲ್ಲಿ ನೋಡಿ, ಸ್ಟಾರ್ಟ್ ಮತ್ತು ಎಂಡ್ ಇದ್ರೆ ಈ ಕಡೆ ಪಕ್ಕಕ್ಕೆ ಬಂದು ಅದನ್ನ ನಾವು ಸಾಲ್ವ್, ಆ ಒಂದು ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ಬೇಕು. ಯಾವ ತರ ಅಂದ್ರೆ, ಈಗ ನೋಡಿ ಇಲ್ಲಿ ಇದು ಗಂಟೆ, ಇದು ನಿಮಿಷ. ಅದೇ ರೀತಿ ಇಲ್ಲಿ ಗಂಟೆ ಮತ್ತು ನಿಮಿಷ. ಗಂಟೆ ಅಂದ್ರೆ ನೆಕ್ಸ್ಟ್ 8:20 ಆಗೈತೆ ಅಂದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಅವರ್ ಯಾವುದು? 9 ಗಂಟೆ. ಗಂಟೆ 0 ಆಗಿರುತ್ತೆ. ಈಗ 8:20 ಆಗಿದೆ ಅಂದ್ರೆ 9 ಗಂಟೆ ಆಗ್ಬೇಕಂದ್ರೆ ಎಷ್ಟು ನಿಮಿಷ ಕಡಿಮೆ ಇದೆ? 40 ನಿಮಿಷ ಕಡಿಮೆ ಇದೆ. 40 ನಿಮಿಷ ಬರ್ಕೊಂತೀರಾ. ಈಗ 9 ಗಂಟೆ ಆಯ್ತು. 9 ಗಂಟೆಯಿಂದ ಗಡಿಯಾರದಲ್ಲಿ 3 ಗಂಟೆ ಆಗೋವರೆಗೂ ಕೌಂಟ್ ಮಾಡಿ. 9, 10, 11, 12, 1, 2, 3, 6 ತಾಸು. ಮತ್ತೆ ಇಲ್ಲಿರೋ ನಿಮಿಷ ಎಷ್ಟು? 20 ನಿಮಿಷಕ್ಕೆ 20 ನಿಮಿಷ. ಈಗ ಪ್ಲಸ್ ಮಾಡಿ 0 6, 6 ಗಂಟೆ 60 ನಿಮಿಷ ಅಂತ ಬರೆಯಕ್ ಬರುತ್ತಾ? ಬರಲ್ಲ. ಯಾಕೆ ಅಂದ್ರೆ ನಿಮಿಷವನ್ನ 59 ನಿಮಿಷದವರೆಗೂ ಬರಿಬೋದು. 60 ನಿಮಿಷ ಅಂದ್ರೆ ಆಲ್ರೆಡಿ ಅದು 1 ಗಂಟೆ ಆಗುತ್ತೆ. ಹಾಗಾಗಿ 60 ನಿಮಿಷವನ್ನ ಕಳೆದಾಗ, ಇದನ್ನ ಕಳೆದಾಗ ಈ ಕಡೆ ಒಂದು ಕ್ಯಾರಿ ಬರುತ್ತೆ, 0 0 7. ಟೋಟಲ್ ಅವನು ಆ ಕಾರ್ಖಾನೆಯಲ್ಲಿ 7 ಗಂಟೆ ಕೆಲಸ ಮಾಡಿದ್ದಾನೆ. 7 ಗಂಟೆ ಕೆಲಸ ಮಾಡಿದ್ದಾನೆ. Option B right answer. ಈ ತರದ್ದು ಒಂದು ಕ್ವಶನ್ ಇರುತ್ತೆ.
ಈ ತರದ್ದೊಂದು ಕ್ವಶನ್ ಇರುತ್ತೆ. ಇಲ್ಲ ಅಂದ್ರೆ ಗಡಿಯಾರದಲ್ಲಿ ಇಷ್ಟು ಟೈಮ್ ಆಗಿದ್ರೆ, ಅಂದ್ರೆ 24 ಅವರ್ಸ್ ಅಲ್ಲಿ ಕೊಟ್ಟು ಅದನ್ನ 12 ಅವರ್ಸ್ ಅಲ್ಲಿ ಕೇಳ್ಬೋದು. ಆ ಗಡಿಯಾರದಲ್ಲಿ 14 ಗಂಟೆ 20 ನಿಮಿಷ ಆಗಿದ್ರೆ, ಅಂದ್ರೆ 24 ಗಂಟೆ ಫಾರ್ಮೆಟ್ ಅಲ್ಲಿ 14 ಗಂಟೆ 20 ನಿಮಿಷ ಅಂದ್ರೆ ಅದು 12 ಗಂಟೆಯಲ್ಲಿ, 12 ಗಂಟೆ ಫಾರ್ಮೆಟ್ ಅಲ್ಲಿ 12 ಗಂಟೆಯ ಗಡಿಯಾರದಲ್ಲಿ ಅದು ಎಷ್ಟು ಅಂತ ಕೇಳ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, ಮಧ್ಯಾಹ್ನ 12 ಗಂಟೆ ಮೇಲೆ ಅದು 13 14 ಅಂತ ಗೊತ್ತಿರ್ಬೇಕು. ಮಧ್ಯಾಹ್ನ ಅಂದ್ರೆ ಮಧ್ಯರಾತ್ರಿ 12 ಗಂಟೆ ಮೇಲೆ ಬರ್ತಕ್ಕಂಥದ್ದು 1 2 3 4. ಮಧ್ಯಾಹ್ನ 12 ಗಂಟೆ ಆದ್ಮೇಲೆ 24 ಗಂಟೆ ಫಾರ್ಮೆಟ್ ಅಲ್ಲಿ 12 ಆದ್ಮೇಲೆ 13 14 ಅಂತ ಬರುತ್ತೆ. ಹಂಗಾಗಿದ್ದು 2 ಗಂಟೆ 20 ನಿಮಿಷ ಅಂತ ಆಗುತ್ತೆ. PM, ಮಧ್ಯಾಹ್ನ ಇದ್ರೆ PM, ಬೆಳಗ್ಗಿದ್ರೆ AM. Okay, ಈ ತರದ ಕ್ವಶನ್ ಕೇಳ್ತಾರೆ, ಅಬ್ಸರ್ವ್ ಮಾಡ್ಬೇಕು ನೀವು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 7, 8 ಕಿಲೋ ಲೀಟರ್ ಎಷ್ಟು ಲೀಟರ್ಗೆ ಸಮ? ಈ ತರದೊಂದು ಕ್ವಶನ್ ಇರುತ್ತೆ, ಅಬ್ಸರ್ವ್ ಮಾಡ್ಬೇಕು. 8 ಕಿಲೋ ಲೀಟರ್ ಎಷ್ಟು ಲೀಟರ್ಗೆ ಸಮ ಅಂತ ಕೇಳ್ತಾ ಇದಾರೆ. ಇಲ್ಲಿ 1 ಕಿಲೋ ಲೀಟರ್ ಅಂದ್ರೆ, 1 ಕಿಲೋ ಲೀಟರ್ ಅಂದ್ರೆ ಅದು 1000 ಲೀಟರ್ಗೆ ಸಮ, 1000 ಲೀಟರ್ಗೆ ಸಮ ಆಗಿರುತ್ತೆ. ಹಂಗಾದ್ರೆ 8 ಕಿಲೋ ಲೀಟರ್ ಅಂದ್ರೆ 8000 ಲೀಟರ್. ಇಷ್ಟೇ ಇದು. 1 ಕಿಲೋ ಲೀಟರ್ ಅಂದ್ರೆ 1000 ಲೀಟರ್ಗೆ ಸಮ. ಅಂದ್ರೆ 8 ಕಿಲೋ ಲೀಟರ್ ಅಂದ್ರೆ ಅದು 8000 ಲೀಟರ್ಗೆ ಸಮನಾಗಿರುತ್ತೆ. ಹಾಗಾಗಿ option B right answer, sorry, option D right answer. 8 kilo litre ಅಂದ್ರೆ ಅದು 8000 ಲೀಟರ್. ಅಂದ್ರೆ 1 ಕಿಲೋ ಲೀಟರ್ ಅಂದ್ರೆ ಅದು 1000 ಲೀಟರ್ಗೆ ಸಮ. ಅದೇ ರೀತಿ ಇಲ್ಲಿ 8 ಕಿಲೋ ಲೀಟರ್ ಅಂದ್ರೆ ಅದು 8000 ಲೀಟರ್. ಈ ತರದ್ದೊಂದು ಕ್ವಶನ್ ಇರುತ್ತೆ. Option D right answer. Next question, question number 8, ಇವುಗಳಲ್ಲಿ ವಿಶಾಲ ಕೋನಕ್ಕೆ ಉದಾಹರಣೆ. ಇವುಗಳಲ್ಲಿ ವಿಶಾಲ ಕೋನಕ್ಕೆ ಯಾವುದು ಉದಾಹರಣೆ? ಆಪ್ಷನ್ ಅಲ್ಲಿ ಯಾವುದು ವಿಶಾಲ ಕೋನ? 46 ಡಿಗ್ರಿ ಐತಿ ಅಂದ್ರೆ ಅದು ಲಘು ಕೋನ. 90 ಡಿಗ್ರಿಗಿಂತ ಕಡಿಮೆ ಇತ್ತು ಅಂದ್ರೆ ಅದು ಲಘು ಕೋನ. 65 ಡಿಗ್ರಿ ಐತಿ ಅಂದ್ರೆ ಅದು ಸಹ ಲಘು ಕೋನ, ಯಾಕೆಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥವೆಲ್ಲವೂ ಸಹ ಲಘು ಕೋನಗಳಾಗಿರ್ತವು. 53 ಡಿಗ್ರಿ ಐತಿ ಅಂದ್ರೆ ಅದು ಸಹ ಲಘು ಕೋನ. 90 ಡಿಗ್ರಿ ಇದ್ರೆ, ಪರ್ಫೆಕ್ಟ್ ಆಗಿ 90 ಡಿಗ್ರಿ ಇದ್ರೆ ಅದು ಲಂಬ ಕೋನ ಆಗಿರುತ್ತೆ, ಲಂಬ ಕೋನ ಆಗಿರುತ್ತೆ. 90 ಡಿಗ್ರಿಗಿಂತ ಕಡಿಮೆ ಇರೋವೆಲ್ಲ ಲಘು ಕೋನಗಳಾಗಿರ್ತವು. ಇನ್ನ 90 ಡಿಗ್ರಿಗಿಂತ ಹೆಚ್ಚು, 90 ಡಿಗ್ರಿಗಿಂತ ಹೆಚ್ಚು ಮತ್ತೆ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದು ವಿಶಾಲ ಕೋನ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಸಿ ವಿಶಾಲ ಕೋನ. ಇನ್ನು 180 ಡಿಗ್ರಿ ಇದ್ರೆ ಅದು ಸರಳ ಕೋನ. ಅದ್ರದ್ದೊಂದು ವಿಡಿಯೋದಲ್ಲಿ ಅದನ್ನ ಕಂಪ್ಲೀಟ್ ಹೇಳಿದೆ ನಿಮ್ಗೆ, ಅರ್ಥ ಆಯ್ತಲ್ಲ? ಇಲ್ಲಿ ವಿಶಾಲ ಕೋನಕ್ಕೆ ಯಾವ್ದು ಉದಾಹರಣೆ? Option C right answer. Next question number 9, 4 ಅಂಕೆಯ ಸಂಖ್ಯೆಗಳ ಒಟ್ಟು ಎಷ್ಟಿವೆ? 4 ಅಂಕಿಯ ಸಂಖ್ಯೆಗಳು ಒಟ್ಟು ಎಷ್ಟಿವೆ ಅಂತ ಕೇಳ್ತಿದ್ರೆ 4 ಅಂಕಿಯ ಸಂಖ್ಯೆಗಳು ಒಟ್ಟು ಎಷ್ಟಿವೆ? ವೆರಿ ಸಿಂಪಲ್, 1 ಅಂಕಿಯ ಸಂಖ್ಯೆಗಳು ಎಷ್ಟದವು? 9 ಅದವು. ಇದನ್ನ ಒಂದು ಹೇಳ್ಕೊಟ್ಟಿದ್ದೇನೆ ನಾನು ಒಂದು ವಿಡಿಯೋದಲ್ಲಿ, ಇದನ್ನ ಕಂಪ್ಲೀಟ್ ಆಗಿ ಈಸಿ ಮೆಥಡ್ ಅಲ್ಲಿ ಹೇಳ್ತೇನೆ. 1 ಅಂಕಿಯ ಸಂಖ್ಯೆಗಳು ಎಷ್ಟದವು? 9 ಅದವು. ಅದ್ರ ಮುಂದೆ ಒಂದ್ ಸೊನ್ನೆ ಹಾಕಿದ್ರೆ 2 ಅಂಕಿಯ ಒಟ್ಟು ಸಂಖ್ಯೆಗಳು, ಅದ್ರ ಮುಂದೆ ಮತ್ತೊಂದ್ ಸೊನ್ನೆ ಹಾಕಿದ್ರೆ 3 ಅಂಕಿಯ ಒಟ್ಟು ಸಂಖ್ಯೆಗಳು, ಅದ್ರ ಮುಂದೆ ಮತ್ತೊಂದ್ ಸೊನ್ನೆ ಹಾಕಿದ್ರೆ 4 ಅಂಕೆ ತಾನೆ. 1 2 3 4, 4 ಅಂಕೆಯ ಒಟ್ಟು ಸಂಖ್ಯೆಗಳು, 4 ಅಂಕೆಯ ಸಂಖ್ಯೆಗಳು ಒಟ್ಟು ಎಷ್ಟಿವೆ? 9000. Option C right answer, option C right answer. Okay, next question, question number 10, 24ರ ಅಪವರ್ತನಗಳನ್ನು ತಿಳಿಸಿ. ಅಪವರ್ತನಗಳು ಅಂದ್ರೇನು? ಅಪವರ್ತನಗಳು ಅಂದ್ರೆ 24ನ್ನ ಭಾಗಿಸುವ ಸಂಖ್ಯೆಗಳು ಯಾವ್ಯಾವು? 24ನ್ನ ಪರ್ಫೆಕ್ಟ್ ಆಗಿ ಡಿವೈಡ್ ಮಾಡ್ತಕ್ಕಂಥ ಸಂಖ್ಯೆಗಳು ಫ್ಯಾಕ್ಟರ್ಸ್ ಅಂತಂದು ಹೇಳಿ ಕರಿತೀವಿ. ಅಪವರ್ತನ ಅಂದ್ರೆ ಫ್ಯಾಕ್ಟರ್ಸ್ ಅಂದ್ರೆ 24ನ್ನ ಭಾಗಿಸುವ ಸಂಖ್ಯೆಗಳು ಯಾವ್ಯಾವು ಅಂತ ಕಂಡುಹಿಡಬೇಕು. ಅಪವರ್ತ್ಯ ಅಂದ್ರೆ ಅದ್ರ ಮಗ್ಗಿ ಬರೆದ್ರೆ ಮುಗೀತು, ಮಲ್ಟಿಪಲ್ಸ್. ಇಲ್ಲಿ ಅಪವರ್ತನ ಅಂತ ಕೇಳ್ತಾರೆ, ಇದರಿಂದ ಫ್ಯಾಕ್ಟರ್ಸ್ ಬರಿಬೇಕು ಅಂದ್ರೆ 24ನ್ನ ಭಾಗಿಸುವ ಸಂಖ್ಯೆಗಳನ್ನು ಬರಿಬೇಕು. ಈಸಿ ಮೆಥಡ್ ಅಲ್ಲಿ ಹೆಂಗಪ್ಪ ಅಂದ್ರೆ ನೋಡಿ, 1 ಇಂಟು 24, ಇಲ್ಲಿ ನೋಡಿ ಒಂದ್ರಿಂದನೂ 24 ಡಿವೈಡ್ ಆಗುತ್ತೆ, 24ರಿಂದ ಡಿವೈಡ್ ಆಗುತ್ತೆ. ಒಂದ್ ಇಪ್ಪತ್ನಾಲ್ಕಲೆ 24, 24 ಒಂದ್ಲೆ 24. ನೆಕ್ಸ್ಟ್ 2 2 2 ಒಂದ್ಲೆ 2, 2 2 4, 2 12ಲೆ 24, 12 ಎರಡ್ಲೆ 24. ನೆಕ್ಸ್ಟ್ 3 3 3 ಎಂಟ್ಲೆ 24, 8 ಮೂರ್ಲೆ 24. ಅಂದ್ರೆ ಎರಡೆರಡು ನಂಬರ್ ಸಿಗ್ತದ ನಮ್ಗೀಗ. 24ನ್ನ ಭಾಗಿಸುವ ಎರಡೆರಡು ನಂಬರ್ ಸಿಗ್ತದ ಈ ತರ ಮಾಡಿದಾಗ. ಇನ್ನ ನೆಕ್ಸ್ಟ್ 4 ನಾಲ್ಕು ನಾಲ್ಕಾರ್ಲಿ 24. ನೆಕ್ಸ್ಟ್ 4 ಆದ್ಮೇಲೆ ಬರೋದು 5. ಅಂದ್ರೆ ನ್ಯಾಚುರಲ್ ನಂಬರ್ ಏನಿದಾವು ಸ್ವಾಭಾವಿಕ ಸಂಖ್ಯೆಗಳನ್ನ ಕಂಟಿನ್ಯೂಸ್ ಚೆಕ್ ಮಾಡ್ತಾ ಹೋಗ್ಬೇಕು. 4 ಆತ, ನಾಲ್ಕಾರ್ಲಿ 24. ನೆಕ್ಸ್ಟ್ 5, 5ರಿಂದ 24 ಬರಲ್ಲ, 6ರಿಂದ ಬರುತ್ತೆ. 6 ಮಕ್ಕಳು 24, 6 ಆಲ್ರೆಡಿ ಬರ್ದನೆ ಅಲ್ಲಿ ಕಂಪ್ಲೀಟ್ ಆಯ್ತು ಅಂತ ಅರ್ಥ. ಈಗ ಇದರ ಅಪವರ್ತನಗಳನ್ನ ಬರೀರಿ. 1 1 1 2 3 4, ಎಸ್ ಈಗ ರಿಟರ್ನ್ 6 8 12 24. ಎಸ್, 24ರ ಅಪವರ್ತನಗಳು ಇಷ್ಟದವು. ಅಂದ್ರೆ 24ನ್ನ ಇಷ್ಟು ಸಂಖ್ಯೆಗಳು ಕಂಪ್ಲೀಟ್ ಆಗಿ ಡಿವೈಡ್ ಮಾಡ್ತವು, ಭಾಗಿಸ್ತವು. ಯಾವುವು? 1 2 3 4 6 8 12 24, 24ರ ಅಪವರ್ತನಗಳು. Option 1, 2, 3, 4, 6, 8, 12, 24. Option B right answer. Option B right answer. Okay, ಈ ರೀತಿಯ ಪ್ರಶ್ನೆಗಳನ್ನ ನಿಮ್ಮ morarji entrance exam ನಲ್ಲಿ ಇವತ್ತೇನು 10 ಕ್ವಶನ್ಗಳನ್ನ ಡಿಸ್ಕಷನ್ ಮಾಡಿದೆ, ಈ ತರದ ಕ್ವಶನ್ ಖಂಡಿತ ಇರುತ್ತೆ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಗಣಿತ ವಿಷಯದ ಮೇಲೆ ಮತ್ತೆ ಯಾವ ರೀತಿ ಕ್ವಶನ್ಗಳನ್ನ ಕೇಳ್ಬೋದು ಅನ್ನೋದನ್ನ ಡಿಸ್ಕಷನ್ ಮಾಡೋಣಂತೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.